ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಕರ್ನಾಟಕದ ರಾಜಧಾನಿ, ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರದ ಒಂದು ಮುಖ್ಯ ಕೇಂದ್ರ ಬಸ್ ನಿಲ್ದಾಣ. ಇತ್ತೀಚೆಗೆ ಸಾರಿಗೆ ಇಲಾಖೆದವರು ತುಂಬ ಅದ್ಭುತವಾದಂಥ ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ, ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಜನತೆ ಪರವಾಗಿ ಅವರನ್ನು ನಾನು ಅಭಿನಂದಿಸ್ತೇನೆ. ಆದರೆ ಅದರ ಸರಿಯಾದ ನಿರ್ವಹಣೆ, ಮೇಂಟೆನೆನ್ಸ್ ಏನಂತೀವಲ್ಲ ನಾವು, ಅದು ಇಲ್ಲದ ಕಾರಣ ಇವತ್ತು ಅನೇಕ ಸಮಸ್ಯೆಗಳ ಆಗರ ಬಸ್ ನಿಲ್ದಾಣ ಆಗಿದೆ. ಯಾವುದೇ ದಿಕ್ಕಿನಿಂದ ನೀವು ಬಸ್ ನಿಲ್ದಾಣವನ್ನು ಪ್ರವೇಶಿಸಿದರೆ ಕಂಡು ಕಂಡಲ್ಲಿ ಮೂತ್ರ ವಿಸರ್ಜನೆ ಮಾಡಿರುವ ದುರ್ಗಂಧವನ್ನು ನೀವು ಕಾಣ್ತೀರಿ. ಮತ್ತು ಖಾಸಗಿ ವಾಹನಗಳು ಬಸ್ ನಿಲ್ದಾಣ ಪ್ರವೇಶ ಮಾಡಿರುವುದನ್ನು ಮತ್ತು ಬಸ್ ನಿಲ್ದಾಣದ ಸುತ್ತಲೂ ನಿಂತಿರುವಂಥ ಆಟೋಗಳು ಸಾರ್ವಜನಿಕ ಸಾಕಷ್ಟು ತೊಂದರೆಯನ್ನು ನಿರ್ಮಾಣ ಮಾಡ್ತಾಯಿವೆ. ಈ ಬಸ್ ನಿಲ್ದಾಣದಲ್ಲಿ 3-4 ಕಡೆ ಮೂತ್ರ ವಿಸರ್ಜನೆಗಾಗಿ ಶೌಚಾಲಯಗಳನ್ನು ಮಾಡಿದರೂ ಕೂಡ ಇಲ್ಲಿ ನಾನು ಬರೀ ಸಾರಿಗೆ ಇಲಾಖೆದವ್ರದ್ದು, KSRTCದವ್ರದ್ದು ತಪ್ಪಂತ ಅನ್ನೋದಿಲ್ಲ, ಸಾರ್ವಜನಿಕರ ಜವಾಬ್ದಾರಿ ಕೂಡ ಅಷ್ಟೇ ಇದೆ. ಸಾರ್ವಜನಿಕರು ಇರುವಂತಹ ಮೂತ್ರಾಲಯಗಳನ್ನು ಬಳಸಬೇಕೇ ಹೊರತು ಕಂಡು ಕಂಡಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಒಂದು ಬೇರೆ ಜಿಲ್ಲೆಯಿಂದ ವಿಜಯಪುರಕ್ಕೆ ಬಂದರೆ ನಾಚಿಕೆ ಪಡುವಂತಹ ವಿಷಯ ಆಗ್ತದೆ. ಅದಕ್ಕೆ ಸಾರ್ವಜನಿಕರ ಜವಾಬ್ದಾರಿ ಕೂಡ ಹೌದು, ಮತ್ತು ಅವರು ತಪ್ಪು ಮಾಡದಂತೆ ನೋಡಿಕೊಳ್ಳುವುದು KSRTCಯ ಸಿಬ್ಬಂದಿಗಳ ಜವಾಬ್ದಾರಿ ಕೂಡ ಹೌದು. ಇನ್ನು ಅಲ್ಲಿ ರಸ್ತೆಯ ಒಳಗೆ, ಬಸ್ ನಿಲ್ದಾಣದ ಒಳಗೆ ಸಾಕಷ್ಟು ಕಡೆ ರಸ್ತೆ ಕೆಟ್ಟಿದೆ. ಬೇರೆ ಬೇರೆ ಕಾರಣಕ್ಕಾಗಿ ಅಲ್ಲಿಯ ರಸ್ತೆಯನ್ನು ಅಗೆದು ಸರಿಯಾಗಿ ತುಂಬದೇ ಇರುವುದರಿಂದ ಸಾಕಷ್ಟು ಅನಾಹುತಗಳಿಗೆ ಕೂಡ ಅದು ಕಾರಣವಾಗಿದೆ ಅಂತ ಹೇಳಬಹುದು. ಎದ್ದು ನಿಂತಿರುವ ತಂತಿ, ರಿಪೇರಿ ಮಾಡದ ಕಂಪೌಂಡು. ಆತ್ಮೀಯರೇ, ಕರ್ನಾಟಕದ ಐತಿಹಾಸಿಕ ರಾಜಧಾನಿ ವಿಜಯಪುರದ ಬಸ್ ನಿಲ್ದಾಣದ ಪರಿಸ್ಥಿತಿ ಇದು. ದಕ್ಷಿಣ ದಿಕ್ಕಿನಿಂದ ಬಸ್ ನಿಲ್ದಾಣ ಪ್ರವೇಶಿಸಿದರೆ ತುಂಬ ಕೆಟ್ಟ ಸ್ಥಿತಿಯಲ್ಲಿರುವಂತಹ ರಸ್ತೆ, ಎಲ್ಲಿ ನೋಡಿದಲ್ಲಿಯೂ ಕಸ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ದುರಸ್ತಿ ಮಾಡಬೇಕು ಅಂತ ಸಾರ್ವಜನಿಕ ಪರವಾಗಿ ಅವರಿಗೆ ವಿನಂತಿ.
ಹಾಗಾದರೆ ಆಗಬೇಕಾದ ಕೆಲಸ ಏನು? ಮುಖ್ಯವಾಗಿ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು ಹೇಗೆ ಇರಬೇಕು, ವರ್ತಿಸಬೇಕು ಅನ್ನೋದನ್ನು ತಿಳಿದು ಅದನ್ನು ಯಾರಾದರೂ ತಪ್ಪಿದರೆ ಅವರಿಗೆ ದಂಡ ವಿಧಿಸುವಂತಹ ಕೆಲಸ ಆಗಬೇಕು. ಸಾರ್ವಜನಿಕರು ಬಸ್ ನಿಲ್ದಾಣದ ಕಂಪೌಂಡದ ಸುತ್ತಲೂ ಮೂತ್ರ ವಿಸರ್ಜನೆ ಮಾಡದಂತೆ ನೋಡಿಕೊಳ್ಳಬೇಕು. ತಪ್ಪಿದರೆ ದಂಡ ವಿಧಿಸಲಾಗುವುದು ಅಂತ ತಾವೇ ಬರೆದಿರಿ. ಆ ರೀತಿ ದಂಡ ವಿಧಿಸಿದರೆ ಖಂಡಿತವಾಗಿಯೂ ಒಂದು ಹತೋಟಿಗೆ ಬರಬಹುದು ಅಂತನ್ನುವಂಥದ್ದು. ಎರಡನೇದು, ನಾಡಿನ ದೇಶದ ವಿಮಾನ ನಿಲ್ದಾಣಗಳು ಎಷ್ಟು ಸ್ವಚ್ಛತೆಯಿಂದ ಇರ್ತವೆ, ಅದೇ ರೀತಿ ರೈಲು ನಿಲ್ದಾಣದಲ್ಲಿ ಕೂಡ ಕಂಡ ಕಂಡವರು ಪ್ರವೇಶ ಮಾಡದಂತೆ ಮತ್ತು ಕಂಡ ಕಂಡಲ್ಲಿ ಹೊಲಸು ಮಾಡದಂತೆ ನೋಡ್ಕೊಳ್ಳಿಕ್ಕೆ ಅಲ್ಲೊಂದು ವ್ಯವಸ್ಥೆ ಇದೆ. ಅದೇನೆಂದರೆ, ರೈಲು ನಿಲ್ದಾಣದ ಪ್ರವೇಶಕ್ಕೆ ಪ್ರವೇಶ ಟಿಕೆಟು, ಎಂಟ್ರಿ ಟಿಕೆಟ್ ಅಂತಿದೆ. ಅದೇ ರೀತಿ KSRTCಗೂ ಬಸ್ ನಿಲ್ದಾಣಕ್ಕೂ ನೀವು ಎಂಟ್ರಿ ಟಿಕೆಟ್ ಅಂತ ಮಾಡಿ 2 ಅಥವಾ 5 ರೂಗಳನ್ನು ನೀವು ಸಂಗ್ರಹಿಸಿದರೆ ಅನಾವಶ್ಯಕ ಜನರು ಬಸ್ ನಿಲ್ದಾಣಕ್ಕೆ ಬರುವುದು ತಪ್ತದೆ ಮತ್ತು ಊರಿಗೆ ವಜ್ಜಾದಂಥ ಜನರ ಒಂದು ಆಶ್ರಯ ತಾಣ ಬಸ್ ನಿಲ್ದಾಣಗಳಾಗಿಬಿಟ್ಟಿವೆ. ಕಂಡು ಕಂಡಲ್ಲಿ ಉಗುಳೋದು, ಕಂಡು ಕಂಡಲ್ಲಿ ಸಿಗರೇಟ್ ಸೇದೋದು ಮತ್ತು ಪ್ರಯಾಣಿಕರಿಗೆ ಮೀಸಲಿರಿಸಿದಂಥ ಸೀಟ್ನಲ್ಲಿ ಕುಳಿತುಕೊಳ್ಳೋದು, ಮಲಗೋದು, ಈ ರೀತಿ ಅನೇಕ ಅನುಚಿತ ವರ್ತನೆಗಳು ಬಸ್ ನಿಲ್ದಾಣದಲ್ಲಿ ನಾವು ಕಾಣ್ತೇವೆ. ಬಹುಶಃ ಇದು ಎಂಟ್ರಿ ಫೀ ಮಾಡಿದರೆ ತಪ್ಪಿಸಬಹುದೇನೋ ಅಂತನ್ನುವಂಥದ್ದು. ಎರಡನೇದು, ರಾಜ್ಯದ ಬಹುತೇಕ ಬಸ್ ನಿಲ್ದಾಣಗಳಿಗೆ ಗಣ್ಯ ವ್ಯಕ್ತಿಗಳ, ಸ್ವಾತಂತ್ರ್ಯ ಹೋರಾಟಗಾರರ ಹೆಸರಿಟ್ಟಿರುವಂತೆ ವಿಜಯಪುರದ ಬಸ್ ನಿಲ್ದಾಣಕ್ಕೆ ಕಿತ್ತೂರು ರಾಣಿ ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ಹೆಸರಿಡಬೇಕಂತ ಸಾರ್ವಜನಿಕರ ಪರವಾಗಿ ವಿನಂತಿಸ್ತೇನೆ. ಈಗಾಗಲೇ ಬಸ್ ನಿಲ್ದಾಣದ ಎದುರಿಗೆ ಕಿತ್ತೂರು ಚೆನ್ನಮ್ಮಳ ಮೂರ್ತಿ, ಅಶ್ವಾರೂಢ ಮೂರ್ತಿ ಇದೆ, ಅದು ಅನಾವರಣಗೊಳ್ಳಬೇಕಾಗಿದೆ. ಅಲ್ಲೇ ಸಮೀಪದಲ್ಲಿ ಕಿತ್ತೂರು ಚೆನ್ನಮ್ಮ ವೃತ್ತ ಕೂಡ ನಿರ್ಧಾರ ಆಗಿದೆ. ಹೀಗಿರುವ ಹೊತ್ನ್ಯಾಗ ವಿಜಯಪುರದ ಬಸ್ ನಿಲ್ದಾಣಕ್ಕೆ ಸ್ವಾತಂತ್ರ್ಯ ಹೋರಾಟಗಾರ್ತಿ ಕಿತ್ತೂರು ಚೆನ್ನಮ್ಮಳ ಬಸ್ ನಿಲ್ದಾಣ ಅಂತ ಹೆಸರಿಟ್ಟರೆ ಜಿಲ್ಲೆಗೆ ನಾಡಿಗೆ ಹೆಮ್ಮೆ ತರುವಂಥ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಬಸ್ ನಿಲ್ದಾಣವನ್ನು ಅದರ ಮುಖಭಾಗದಲ್ಲಿ, ಅಂದರೆ ಪೂರ್ವ ಭಾಗದಿಂದ ಬಸ್ಸುಗಳು ಪ್ರವೇಶಿಸಬೇಕೇ ಹೊರತು ಹಿಂದಿನ ಬಾಗಿಲಿನಿಂದ ಅಲ್ಲ. ಅದು ಮುಖ್ಯ ಬಾಗಿಲಿನಿಂದ ಬಸ್ ಪ್ರವೇಶ ಮಾಡಿದರೆ ಅದಕ್ಕೊಂದು ಗೌರವ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂಬರುವ ದಿನಗಳಲ್ಲಿ ವಿಜಯಪುರದ ಬಸ್ ನಿಲ್ದಾಣ ರಾಜ್ಯದಲ್ಲಿಯೇ ಮಾದರಿ ಬಸ್ ನಿಲ್ದಾಣ ಆಗ್ತದೆ ಅನ್ನುವಂತಹ ಭರವಸೆಯಿಂದ ಮಾತು ಮುಗಿಸ್ತೇನೆ. ನಮಸ್ಕಾರ.